ಫ್ರೆಂಡ್ಸ್, ಗೊತ್ತಾಯ್ತಾ ನಾನು ಯಾರು ಅಂತ?
ಗೊತ್ತಿಲ್ಲ.
ಸುಮ್ಮನೆ ಇರೋ.
ದೂತು ನೋಡುರ್ಕೋ.
ಹ್ಯಾಟ್ಸ್ ಆಫ್ ಸರ್ ನಿಮ್ಗೆ.
ಅಮ್ಮ, ನಮ್ದು ಲವ್ ಮ್ಯಾರೇಜ್ ಅದರಿಂದ.
ಓ
ಸ್ಮೈಲ್ ಮಾಡ್ರಿ.
ತಿರುಗು ಹಂಗೆ, ಚೀಸ್ ಹೇಳು, ಹಿಂಗೆ ಹೇಳು.
ದೂತು ನೋಡುರ್ಕೋ.
ಚಾರಿತ
ಸ್ಮೈಲ್ ಮಾಡ್ರಿ. ಮದುವೆ ಆದ ಹೊಸದರಲ್ಲಿ ಫಸ್ಟ್ನೇ ಜಾಲಿ ರೈಡು.
ನೋಡಿ ಫ್ರೆಂಡ್ಸ್, ಇವರು ದೋಣಿಲಿ ಕರ್ಕೊಂಡು ಹೋಗ್ತಿದ್ದಾರೆ ನನ್ನ. ಫಸ್ಟ್ ಟ್ರಿಪ್ ಅಂತ ಇದೆ, ಮದ್ವೆ ಆಗಿ ಫಸ್ಟ್ ಟ್ರಿಪ್. ಹೌದು, ಮದ್ವೆ ಆದ್ಮೇಲೆ ಇದೆ ಫಸ್ಟ್ ಟ್ರಿಪ್ಪು. ಗಗನಚುಕ್ಕಿ ಭರಚುಕ್ಕಿಗೆಲ್ಲ ಹೋಗಿದ್ ಬಂದ್ವಿ. ಲಾಸ್ಟ್ ತಿಪ್ಪೆ ತಿಪ್ಪೆ ಏನಿದೆ, ಹಾ ತಪ್ಪ, ಅದು
ತೆಪ್ಪ.
ತೆಪ್ಪ.
ಚೆನ್ನಾಗಿದೆ ನದಿ ಎಲ್ಲ. ಇವಾಗ ದೋಣಿಲಿ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಇವ್ರ ಜೊತೆ ಹೋಗ್ತಾ ಇದ್ದೀನಿ, ಖುಷಿ ಆಯ್ತು
ಅಷ್ಟೇನಾ?
ಅಷ್ಟೇ.
ಏನೂ ಇಲ್ಲ, ನಂದೇನೂ ಇಲ್ಲ.
ನೀನು ನಿಂದೇನು ಇಲ್ವಾ?
ನೋ ಕಮೆಂಟ್ಸ್.
ನನ್ನ ತಮ್ಮಂಗ್ ಹೊರ್ಸಕ್ಕೆ ಬರ್ತಿಲ್ಲ.
ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದೀವಿ. ಹದಿನೈದು ಅಡಿ ಆಳ ಇರೋ ಒಂದು ಪ್ಲೇಸಲ್ಲಿ ದೋಣಿ ಮೇಲೆ ಹೋಗ್ತಾ ಇದ್ದೀವಿ.
ಈ ಲೈಫ್ ಜಾಕೆಟ್ ನಮ್ ಮುಳುಗ್ಸೋದು, ಅದೇ ಮುಳುಗುತ್ತೋ.
ಹಾ, ಇದನ್ನ ಹಾಕೊಳ್ಳಿ ಅಂತ ಕೊಟ್ಟಿದ್ದಾರೆ, ನಾವ್ ಹಿಂದೆ ಬೆನ್ನಿಗೆ ಅಂತ ಹಾಕೊಂಡಿದೀವಿ. ಸೇಫ್ಟಿಗಿರೋಂತ ಬೆನ್ನಿಗೆ ಬರ ಸೇಫ್ಟಿ ಮಾಡ್ಕೊಬಿಟ್ಟಿದೀವಿ. ಹಾಯ್ ಫ್ರೆಂಡ್ಸ್, ಗೊತ್ತಾಯ್ತಾ ನಾನು ಯಾರು ಅಂತ?
ಗೊತ್ತಿಲ್ಲ.
ಸುಮ್ಮನೆ ಇರೋ. ನಮ್ಮ ಪ್ರಮೋದ್ ಕಿಲ್ಲರ್ ಅವರ ವೈಫ್. ಈಗ ತಾನೇ ಮದ್ವೆ ಆಗಿ ಕೇವಲ ಮೂರ್ ದಿನ ಆಗಿದೆ ಅಷ್ಟೇ. ಸೊ ಮೂರನೇ ದಿನ ನಮ್ಮ ಮನೇಲಿ ಕಳ್ಸಿ ಹೋಗಿ ಸುತ್ತಾಡ್ಕೊ ಬನ್ನಿ ನೀವು ಕಪಲ್ಸ್ ಅಂತ ಹೇಳ್ಬಿಟ್ಟು. ಸೊ ಇವಾಗ ಗಗನ್ ಚುಕ್ಕಿ ಭರಚುಕ್ಕಿ ಎರಡು ಹೋಗಿ ಬಂದಾಗಿದೆ. ನೆಕ್ಸ್ಟು ಇಲ್ಲೇ ಹತ್ರದಲ್ಲಿರೋ ಒಂದು ಲೇಕ್ ಹತ್ರ ಬಂದಿದ್ದೀವಿ. ಇಲ್ಲಿ ದೋಣಿ ವಿಹಾರ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. My first experience with my husband. ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಫುಲ್ ನದಿ ಎಲ್ಲ ಫುಲ್ ಸಖತ್ತಾಗಿದೆ ನೋಡೋದಕ್ಕೆ. ಏನು ಕೊಳೆ ಇಲ್ಲ, ಯಾರು ಗಲೀಜ್ ಮಾಡಿಲ್ಲ, ನೀರೆಲ್ಲ ಫುಲ್ ಚೆನ್ನಾಗಿದೆ. ನೀವು ಬಂದು ಹೋಗಿ, ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ.
Thank you.
Thank you.
Cheese.
Like ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಇಷ್ಟ ಆದರೆ ನಮ್ಮಿಬ್ರು ಕಪಲ್ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.
Bye.
Comment ಬೇಡವಾ?
ನಮ್ಮ ಮಗನ ಬಿಕಾಮ್ ಮಾಡಿದ್ದಾರೆ, ನಮ್ಮ ಸೊಸೆನೂ ಬಿಕಾಮ್ ಮಾಡಿದ್ದಾರೆ.
ಹಾಂ.
ಹಾ, ಓಹೋ.
ಈಗ ಇಬ್ಬರು ಲವ್ ಮ್ಯಾರೇಜು.
ಓಹ್.
ಮೊನ್ನೆ ಆಯಿತು, ಒಂದು ಮಂಗ ಭಾನುವಾರ, ಹೋದ
ಎಲ್ಲಿ?
ಹಾ,
ಭಾನುವಾರ ಬೆಂಗಳೂರಲ್ಲಿ.
ಬೆಂಗಳೂರಾ?
ನೋಡಿ ಅಂಕಲ್ದು ಒಂದು ಲವ್ ಸ್ಟೋರಿ ಹೇಳ್ತಿದ್ದಾರೆ, ಅವ್ರ ಮಗ ಮತ್ತೆ ಸೊಸೆದು ಲವ್ ಲವ್ ಸ್ಟೋರಿ ಹೇಳ್ತಿದ್ದಾರೆ.
ಹಾಂ. <laughs>
ಕೇಳಿ ಖುಷಿ ಆಗ್ತಿದೆ.
ನಾನು ಹೇಳ್ತಿದ್ದೆ ಗೊತ್ತಾ, ನಿಮ್ಗೆ ಯಾವ ಜಾತಿ ಆದರೂ ಪರವಾಗಿಲ್ಲ, ಯಾವ ನಿಮ್ಗೆ ಏನು ಇಷ್ಟ ಆಗುತ್ತೋ ಆ ಹುಡುಗಿನ ಮದುವೆ ಮಾಡ್ಕೊಪ್ಪ, ನಾನು
ಹಾಂ.
ಹೌದು.
ಬೇಡ ಅಂತೀನಿ.
ಒಳ್ಳೇದು ಅದು.
ಅಂಕಲ್ ಇಲ್ಲಿ ಮೊಸಳೆ ಇಲ್ಲ ಅಲ್ವಾ?
ಹುಡುಗನ ಬಿಕಾಮ್ ಮಾಡಿದಾನೆ, ಹುಡುಗಿನ ಬಿಕಾಮ್ ಮಾಡಿದೆ. ಬ್ಯಾಂಕಲ್ಲಿ ಕೆಲಸ ಮಾಡ್ತಾನೆ ನಮ್ಮ ಹುಡುಗ, ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ.
ಹಾಂ.
ಹಾ,
ನಾನು ಹುಡುಗಿಗೆ ಒಂದು ಲಕ್ಷ ಕೊಟ್ಟಿದ್ದೆ, ಗಳಿ ಗಿಳಿ ಇದೆಲ್ಲ ತಗೊಂಡ್ಬಿಟ್ಟು ಒಂದು ಎರಡು ಕಾಲು ಲಕ್ಷಕ್ಕೆ ಒಂದು ಮಂಗಲ ಜಮೀನು ಮಾಡಿಸ್ಬಿಟ್ಟು ಇನ್ನೇನಪ್ಪ ಕೊಡವ.
ಹಾಂ. ಹಾಂ. ಹಾಂ, ಸಾಕು ಬನ್ನಿ ಇದು.
ಈ ತರ ಪೇರೆಂಟ್ಸ್ ಎಲ್ಲರಿಗೂ ಇರ್ಬೇಕು ಈ ತರ ಅಪ್ಪಂದಿರು.
ಇಪ್ಪತ್ತು ಇಪ್ಪತ್ತು ಲಕ್ಷ ರೂಪಾಯಿ ಸೈಟ್ ಬರ್ದಿದ್ದೀನಿ.
ಹಾಂ, ಇನ್ನೇನು ಮತ್ತೆ ಇದಕ್ಕಿಂತ ಬೇಕಾ?
ಈಗ ಇದಕ್ಕಿನ್ನ ಬೇಕಾ ಅಲ್ಲಿ?
ಇದು ಜಮೀನಿದೆ, ಒಂದು ಎಕರೆ ಒಂದು ಕೋಟಿ ಆಗುತ್ತೆ, ಏಳು ಎಕರೆ ಇದೆ.
ಹಾಂ.
ಮತ್ತೆ ಇದು ಸಂಪಾದನೆ ಮಾಡೋದಿಲ್ಲ ಯಾರಿಗೆ, ಒಬ್ಬನೇ ಮಗ.
ಹಾ,
ಹಾಂ.
ಅವ್ ಅವ್ರಿಗೆ ಡಿಸ್ಟರ್ಬ್ ಮಾಡ್ಬಾರ್ದು, ಯಾಕಂತ ಹೇಳಿ ನಾವೇನು ಡಿಸ್ಟರ್ಬ್ ಮಾಡ್ತೀವಿ,
ಬೇರೆ ಕ್ಯಾಸ್ಟಾ?
ಹಾಂ.
ಅವ್ರೇನು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಯಾರು ಹೊಣೆ ಅಂತಲ್ಲ, ಲೈಫೇ ಶೂನ್ಯ.
ಯಾರು ಹೊಣೆ ಹೇಳಿ? ಅಷ್ಟು ವರ್ಷ ಬೆ ಅದೇ ಬೆಳೆಸಿ ಇದು ಮಾಡಿ.
ಹಾಂ, ಇನ್ನೊಬ್ಬ ಹಂಗೆ ಆಗ್ಬಿಟ್ಟು ಅದಕ್ಕೆ ನಾನು ಬಿಟ್ಬಿಡ, ನಿನ್ಗೆ ಇಷ್ಟ ಮಾಡ್ಕಪ್ಪ.
ಹಾಂ.
ಬೇರೆ ಕ್ಯಾಸ್ಟ್ ಅಂತ ಕೊಡಲ್ಲ ಅಂತ ಹೇಳಿದ್ರ? ಹಾ, ಕ್ಯಾಸ್ಟ್ ಎಲ್ಲ ನೋಡ್ಬಾರ್ದು.
ಯಾವ ಅದರ್ಕಷ್ಟೇ ಮಾಡ್ಕೊಂಡಿರೋದು.
ಹ್ಞೂ.
ಎಲ್ಲರೂ ಒಂದೇ, ಎಲ್ಲರ ಮೇಲೂ ಹರಿಯೋದು ಒಂದೇ ರಕ್ತ.
ಕೆಲವರು ಲೈಕ್ ಮಾಡಲ್ಲ ಅಂತಾರೆ.
ಹಾ
ಹಾಂ.
ನಾನೇ ಹೇಳಿದೆ ನಮ್ಮ ಯಜಮಾನಿಗೆ ಹೇಳಿದೆ, ನಿಮ್ಗೆ ಎಷ್ಟು ನಮ್ಮ ತಪ್ಪು ಕೊಡ್ಬೇಕಂದ್ರೆ ಐವತ್ತು ಸಾವಿರ ನಾನು ದಂಡ ಕಟ್ಕೊಡ್ತೀನಿ,
ಹಾಂ.
ಹಾ, ಮಗನ್ಗೋಸ್ಕರ ಇಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡೋ ತಂದೆ ಇವರೇ.
ಚೆನ್ನಾಗಿರ್ಲಿ ಬಿಡಿ.
<laughs>
ಹ್ಯಾಟ್ಸ್ ಆಫ್ ಸರ್ ನಿಮ್ಗೆ.
ಅಮ್ಮ, ನಮ್ಮದು ಲವ್ ಮ್ಯಾರೇಜ್, ಅದರಿಂದ
ಓಹೋ, ಸೂಪರ್ ಸರ್, ನೀವು ಕ್ಯೂಟ್ ಫ್ಯಾಮಿಲಿ.
ನಾವು ಬೆಂಗಳೂರಲ್ಲಿ ಗ್ರೀನ್ ಪ್ಲೇ ಕಂಪ್ನಿ ಸೂಪರ್ವೈಸರ್ ಆಗಿದ್ದೆ.
ಹಾಂ.
ಹಾ,
ನಮ್ಮ ತಂದೆಯವ್ರಿಗೆ ಕೆಲಸ ಮಾಡ್ತಾಯಿದ್ರು, ಒಳ್ಳೆ ನಮ್ಮ ತಂದೆ ತಗೊಂಡಿದ್ರು.
ಹಾಂ.
ಅವರು ತೀರೋದ್ಮೇಲೆ ಜಮೀನು ವ್ಯವಸಾಯ ಮಾಡೋರು ಯಾರಿಲ್ಲ, ನೋಡ್ಕೊಳ್ಳೋರು.
ಹ್ಞೂ.
ನಮ್ಮ ತಾಯಿಗೆ ಏಜಾಗಿದೆ, ನೋಡ್ಕೊಳ್ಳೋರು ಯಾರಿಲ್ಲ.
ಆಗಿನ ಕಾಲದಲ್ಲಿ ಲವ್ ಮ್ಯಾರೇಜ್ ಅಂಕಲ್ದು.
ಹೌದು, ಹತ್ತೊಂಬತ್ತು ವರ್ಷಕ್ಕೆ ಮದುವೆ,
ಓ, ನಾನು ಹತ್ತೊಂಬತ್ತು ವರ್ಷ ಇವಾಗ ನನ್ಗೂನು.
ಓ. <laughs>
ಓ
ಸೂರ್ಯ ಬರ್ತಾ ಇರೋದಕ್ಕೂ ನಾವು ಬಂದಾಗ ಮೋಡ ಇತ್ತು, ಇವಾಗ ಸುತ್ತಿಸ್ತಾ ಇದಾರೆ, ಸೂರ್ಯ
ಸನ್ಸೆಟ್ ಟೈಮ್.
ಹಾಂ.
ಇದೆ, ಒಳ್ಳೆ ವೆದರ್, ಒಳ್ಳೆ ವೈಬ್ ಸಿಗ್ತಿದೆ ನನ್ಗಂತೂ.
ಓ ಹಿಂದದ.
ನಾವು ಆದಷ್ಟು ಬೆಂಗಳೂರಲ್ಲಿ ದುಡಿದೀವಿ ಸರ್, ಸಾಕು ನಮಗೆ, ಬೆಂಗಳೂರಲ್ಲಿ ದುಡಿದು ಸಾಕು.
ಸಾಕು ಬನ್ನಿ, ಈಗ ನೆಮ್ಮದಿಯಾಗಿ ಬಂದಿದ್ದೀರಾ, ಆರಾಮಾಗಿದ್ದೀರಾ.
ಇವಾಗ ಬಂದಿದ್ದೀನಿ, ಜಮೀನಿದೆ, ಮನೆ ಮಾಡ್ಕೊಂಡಿದ್ದೀನಿ, ಎರಡು ನಾಯಿ ಸಾಕೊಂಡಿದ್ದೀನಿ, ಜರ್ಮನ್ ಸಾಫರ್ಡ್ ನಾಯಿ.
ಹಾಂ. ಹಾಂ. ಹಾಂ.
ವಾವ್, ಪೆಟ್ ಲವರುನು ಅಂಕಲ್.
ಹಾಂ, ಎರಡು ಜರ್ಮನ್ ಸಾಫರ್ಡ್ ನಾಯಿ ತಗೊಂಡಿದ್ದು ದೊಡ್ಡ ದೊಡ್ಡದು.
ಹಾಂ.
ಕ್ಯೂಟ್ ಕ್ಯೂಟ್ ಫ್ಯಾಮಿಲಿ, ಯಾವ ಫಿಲಂ ಸ್ಟೋರಿಗೂ ಕಮ್ಮಿ.
ಮನೆ ಆಯಿತು.
ಅಂತ ಕೈ ಬಿಡಲ್ಲ.